ಅವ್ರಿಗೆ ನ್ಯಾಯಾಂಗ ಇದಕ್ಕೆ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದಾರೆ, ಹದಿನಾಲ್ಕು ದಿನಗಳ ಕಾಲ ಕೊಟ್ಟಿದ್ದಾರೆ. ಮತ್ತು ನಾವು ಬೇಲ್ ಅಪ್ಲಿಕೇಶನ್ ಫೈಲ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಅಬ್ಜೆಕ್ಷನಿಗೆ ಮಂಡೆಗೆ ಇಟ್ಕೊಂಡಿದ್ದಾರೆ, ಮಂಡೆಗೆ ಇಟ್ಕೊಂಡಿದ್ದಾರೆ.
ಸರ್, ಯಾವ ಕೇಸಲ್ಲಿ ಸರ್ ಅರೆಸ್ಟ್ ಆಗಿದ್ದು, ಏನು ಆರೋಪ?
ಇದು ಆರೋಪ ಇರೋದು ಪೊಲೀಸರಿಗೆ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಈಗೇನು ನಿನ್ನೆ ಹಸುಗಳನ್ನ ಇದು ಯಾವುದು ಮಾಂಸ ಬಂದು ಏನು ತಂದಿದ್ರು, ಆದ ಇದು ಆ ಇದು ಕೆಲಸ ಮಾಡೋ ಟೈಮಲ್ಲಿ ಇವರು ಅದಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಇದೆ. ಕಾರ್ಯಾಚರಣೆ ಮಾಡೋ ಟೈಮಲ್ಲಿ ಅಡ್ಡಿಪಡಿಸಿದ್ದಾರೆ ಅಂತ ಆರೋಪ ಇದೆ ಪೊಲೀಸರಿಗೆ.
ಸರ್, ಜಾಮೀನು ಸಲ್ಲಿಸಿದ್ದೀರಾ ಇಲ್ಲ ಮುಂದೂಡಿಕೆ
ಜಾಮೀನು ಸಲ್ಲಿಸಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಮಂಡೆಗೆ ಅಬ್ಜ ಅಬ್ಜೆಕ್ಷನ್ಗೆ ಇಟ್ಕೊಂಡಿದ್ದಾರೆ.
ವಿಚಾರಣೆ?
ಮಂಡೇ ಆದ ನಂತರ ನೆಕ್ಸ್ಟು ಬಿಡುಗಡೆ ಆಗ್ತಾರೆ. ಅದ್ರ ಅದ್ರ ಮೇಲೆ ಹಿಯರಿಂಗ್ ಆಗುತ್ತೆ.
ನಿಮ್ಮ ಹೆಸರು ಸರ್?
ಉಮಾಶಂಕರ್.
Thank you.
Okay, ಅವ್ರಿಗೆ ನ್ಯಾಯಾಂಗ ಇದಕ್ಕೆ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದಾರೆ, ಹದಿನಾಲ್ಕು ದಿನಗಳ ಕಾಲ ಕೊಟ್ಟಿದ್ದಾರೆ. ಮತ್ತು ನಾವು ಬೇಲ್ ಅಪ್ಲಿಕೇಶನ್ ಫೈಲ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಅಬ್ಜೆಕ್ಷನಿಗೆ ಮಂಡೆಗೆ ಇಟ್ಕೊಂಡಿದ್ದಾರೆ, ಮಂಡೆಗೆ ಇಟ್ಕೊಂಡಿದ್ದಾರೆ.
ಸರ್, ಯಾವ ಕೇಸಲ್ಲಿ ಸರ್ ಅರೆಸ್ಟ್ ಆಗಿದ್ದು, ಏನು ಆರೋಪ?
ಇದು ಆರೋಪ ಇರೋದು ಪೊಲೀಸರಿಗೆ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಈಗೇನು ನಿನ್ನೆ ಹಸುಗಳನ್ನ ಇದು ಯಾವುದು ಮಾಂಸ ಬಂದು ಏನು ತಂದಿದ್ರು, ಆದ ಇದು ಆ ಇದು ಕೆಲಸ ಮಾಡೋ ಟೈಮಲ್ಲಿ ಇವರು ಅದಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಇದೆ. ಕಾರ್ಯಾಚರಣೆ ಮಾಡೋ ಟೈಮಲ್ಲಿ ಅಡ್ಡಿಪಡಿಸಿದ್ದಾರೆ ಅಂತ ಆರೋಪ ಇದೆ ಪೊಲೀಸರಿಗೆ.
ಸರ್, ಜಾಮೀನು ಸಲ್ಲಿಸಿದ್ದೀರಾ ಇಲ್ಲ ಮುಂದೂಡಿಕೆ
ಜಾಮೀನು ಸಲ್ಲಿಸಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಮಂಡೆಗೆ ಅಬ್ಜ ಅಬ್ಜೆಕ್ಷನ್ಗೆ ಇಟ್ಕೊಂಡಿದ್ದಾರೆ.
ವಿಚಾರಣೆ?
ಮಂಡೇ ಆದ ನಂತರ ನೆಕ್ಸ್ಟು ಬಿಡುಗಡೆ ಆಗ್ತಾರೆ. ಅದ್ರ ಅದ್ರ ಮೇಲೆ ಹಿಯರಿಂಗ್ ಆಗುತ್ತೆ.
ನಿಮ್ಮ ಹೆಸರು ಸರ್?
ಉಮಾಶಂಕರ್.
Thank you.
Okay, ಅವ್ರಿಗೆ ನ್ಯಾಯಾಂಗ ಇದಕ್ಕೆ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದಾರೆ, ಹದಿನಾಲ್ಕು ದಿನಗಳ ಕಾಲ ಕೊಟ್ಟಿದ್ದಾರೆ. ಮತ್ತು ನಾವು ಬೇಲ್ ಅಪ್ಲಿಕೇಶನ್ ಫೈಲ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಅಬ್ಜೆಕ್ಷನಿಗೆ ಮಂಡೆಗೆ ಇಟ್ಕೊಂಡಿದ್ದಾರೆ, ಮಂಡೆಗೆ ಇಟ್ಕೊಂಡಿದ್ದಾರೆ.
ಸರ್, ಯಾವ ಕೇಸಲ್ಲಿ ಸರ್ ಅರೆಸ್ಟ್ ಆಗಿದ್ದು, ಏನು ಆರೋಪ?
ಇದು ಆರೋಪ ಇರೋದು ಪೊಲೀಸರಿಗೆ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಈಗೇನು ನಿನ್ನೆ ಹಸುಗಳನ್ನ ಇದು ಯಾವುದು ಮಾಂಸ ಬಂದು ಏನು ತಂದಿದ್ರು, ಆದ ಇದು ಆ ಇದು ಕೆಲಸ ಮಾಡೋ ಟೈಮಲ್ಲಿ ಇವರು ಅದಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಇದೆ. ಕಾರ್ಯಾಚರಣೆ ಮಾಡೋ ಟೈಮಲ್ಲಿ ಅಡ್ಡಿಪಡಿಸಿದ್ದಾರೆ ಅಂತ ಆರೋಪ ಇದೆ ಪೊಲೀಸರಿಗೆ.
ಸರ್, ಜಾಮೀನು ಸಲ್ಲಿಸಿದ್ದೀರಾ ಇಲ್ಲ ಮುಂದೂಡಿಕೆ
ಜಾಮೀನು ಸಲ್ಲಿಸಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಮಂಡೆಗೆ ಅಬ್ಜ ಅಬ್ಜೆಕ್ಷನ್ಗೆ ಇಟ್ಕೊಂಡಿದ್ದಾರೆ.
ವಿಚಾರಣೆ?
ಮಂಡೇ ಆದ ನಂತರ ನೆಕ್ಸ್ಟು ಬಿಡುಗಡೆ ಆಗ್ತಾರೆ. ಅದ್ರ ಅದ್ರ ಮೇಲೆ ಹಿಯರಿಂಗ್ ಆಗುತ್ತೆ.
ನಿಮ್ಮ ಹೆಸರು ಸರ್?
ಉಮಾಶಂಕರ್.
Thank you.
Okay.